ಜ್ಯೋತಿಯನ್ನ ನಿಮ್ಮ ಮುಖಾಂತರ ಬೆಳೆಸ್ಕೊಂಡು ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಹೊರಟಿದ್ದೀವಿ. ಎಲ್ಲಾ ರೀತಿಲೂ ಆ ದೇವರ ಆಶೀರ್ವಾದದಿಂದ ಶುಭವಾಗ್ಲಿ. ದೀಪ್ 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 ಸುವಾಲೋ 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 ಶಿವನಿಗೆ ಸುವಾಲೋ. ದೇವರೇ, ನಿನ್ನ ಸನ್ನಿಧಾನದಿಂದ ಹೊರಟಿದ್ದೀವಿ ಪ್ರಚಾರ ಕಾರ್ಯಕ್ಕೆ. ಎಲ್ಲಾ ರೀತಿಯಲ್ಲೂ ದೊಡ್ಡ ಮಟ್ಟದ ಯಶಸ್ಸು ಸಿಗಲಿ. ಮಾರ್ಚ್ 15ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲೂ ಅಡೆತಡೆಗಳಿಲ್ಲದೆ, ಯಾವುದೇ ರೀತಿಯ ವಿಘ್ನಗಳಾಗದೆ ಎಲ್ಲ ಸಸೂತ್ರವಾಗಲಿ ಅಂತ ಆಶೀರ್ವಾದ ಮಾಡಪ್ಪ. ಅದ ಇನ್ನೊಂದೊಂದು ಹಚ್ಕೊಂಬೇಕಲ್ಲ,
ಅದು
ಅದು ಅದು ಆಮೇಲೆ ಅಲ್ಲಿ ಸಿಕ್ಸ್ ಅದು ಅಲ್ಲಿ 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 ಇಲ್ಲ, ಅಲ್ಲಿ ನಾವು ದೊಂದಿಲ್ಲ ಹಚ್ಚೋದಲ್ಲ.
ಇದು ಇಲ್ಲಿ ಇಲ್ಲಿ ಹಚ್ಕೊಳ್ಳೋದಿಲ್ವಾ?
ಫಸ್ಟ್ ಹಿಡೀಲಿ. ದೀಪ್
ದೀಪ್ ದೀಪ್ ದೀಪ್ ದೀಪ್ ದೀಪ್ ದೀಪ್ ದೀಪ್ ದೀಪ್ ದೀಪೋಳ್ಗೆ
ದೀಪ್ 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 ದೀಪೋಳ್ಗೆ ದೀಪೋಳ್ಗೆ
ದೀಪ್ ದೀಪ್ ದೀಪೋಳ್ಗೆ.
ಬಿಡಿ, ಏನಾಗಲ್ಲ. ಮುಂದೆ ಇರ, ಬನ್ನಿ. ಈಗೆಲ್ಲ ಸಾಲ್ ನೀವು ಮುಂದೆ ಹೋಗಿ, ನಾವೆಲ್ಲ ಆ ಕಡೆ ಬರ್ತೀವಿ. ದೀಪೋಳ್ಗೆ ದೀಪೋಳ್ಗೆ ದೀಪೋಳ್ಗೆ
ದೀಪ್ ದೀಪ್ ದೀಪೋಳ್ಗೆ
ದೀಪೋಳ್ಗೆ
ದೀಪ್ ದೀಪೋಳ್ಗೆ
ನನ್ ಬಿಡು ಬಿಡು,
ದೀಪೋಳ್ಗೆ
ತಾಂಬರ್ತಾರೆ.
ದೀಪೋಳ್ಗೆ ದೀಪ್ ದೀಪ್ ದೀಪೋಳ್ಗೆ.
ಹೌದಾ? Thank you so much.
Deep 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 ದೀಪೋಳ್ಗೆ.
Deep Deep ದೀಪೋಳ್ಗೆ ತೆರೆಯೋಳೆ
ಅಗ್ನಿಲಿರ ಕಣ್ಣ
ತೆರೆಯೋಳೆ ಬತ್ತಿಲಿರ ಕಣ್ಣ ತೆರೆಯೋಳೆ ಜ್ಯೋತಮ ತಾಯಿ ನೀನೆದ್ದು ಈಗ ಬೆಳಗಮ್ಮ, ನೀನೆದ್ದು ಈಗ ಬೆಳಗಮ್ಮ. ಬೋಳ್ಗೆ ದೀಪ ಬೋಳ್ಗೆ.
ನಿಲ್ಲಿರ ಕಣ್ಣ ತೆರೆಯೋಳೆ ಜ್ಯೋತಮ ತಾಯಿ, ನೀವರಟ ಕಾರ್ಯ ಜಯ ಜಯ,
ನೀ ಹೊರಟ ಕಾರ್ಯ ಜಯ ಜಯ. ಬಾಪ. ಏ ಬೇಡ ಬೇಡ, ತಿನ್ಬೇಡ. ಬಾ. ಸಾಕ. ಇಲ್ಲೊಂದು ಹಾಡು ಹೇಳು, ಒಂದು ನೆನೆ ಕಡ್ಡಿ, ನೆನೆ ಕಡ್ಡಿ ಒಂದು ಕೊಡಿ ಕೊಡಿ.
ಓಕೆ.
ಹೆಂಗ್ ಬರ್ತಿದ್ಯಾ ಹಿಂಗೆ?
ಇಲ್ಲೇ ಈ ಲೆವೆಲ್ಗಿದೆ, ಇನ್ನು ಗುಲಾಬ್ ಜಾಮೂನ್ ಆಗಿರುತ್ತೆ ಒಳಗಡೆ.
ಅದು ಉಸ್ಸು ಸಿನಿಮಾದಾಗ ಡ್ರೆಸ್ ಹಾಕೊಂಡು ನೀರು ಹೋಗ್ತಾನೆ.
ಇಲ್ಲಿ ಯಾರದ ಬಿಡಿ. ಹಾ ಹಾ ಹಾ, ಬಾ ಬಾ.
ಇನ್ನೊಂದ್ಸಲ ಹಾಕಿ ಹೂವ.
ಬಾ, ಇನ್ನೊಂದ್ ಸ್ವಲ್ಪ ಅಕ್ಕಿ ಕೊಡಿ. ಅಲ್ಲಿ ತಿನ್ಸಾಗ್ಲಿ, ಕರಗಿ ಆಮೇಲೆ ತಿನ್ಸೋಣ. ಅಡಿಕೆ ಇದೆ, ಅದು ಅಡಿಕೆ. ಇನ್ನೊಂದ್ ಸ್ವಲ್ಪ ಕರಗುತ್ತೆ. ಇನ್ನೊಂದ್ ಸ್ವಲ್ಪ ಅಕ್ಕಿ ಕೊಡಿ.
ಪೈಂದ್ ಹೋಗ್ತಾ ಆಡ್ತೀರಾ?
ಸಿನಿಮಾದ ಪ್ರಚಾರ ಕಾರ್ಯ ಇವತ್ತಿನಿಂದ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ನಾವು ಶುರು ಮಾಡಿದೀವಿ.
ಹಾ, ಇಲ್ಲೇ ಐತೆ.
ಅಂತ ಶುಭ ಕಾರ್ಯಕ್ಕೆ ನಿಮ್ಮ ಮುಖಾಂತರ ಒಂದು ಆಶೀರ್ವಾದ ಬೇಡ್ತಿದೀವಿ, ಎಲ್ಲಾ ರೀತಿಯಲ್ಲೂ ಒಳ್ಳೇದಾಗ್ಲಿ ಅಂತ.
ಹೌದಾ?
ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲೂ ನಮ್ಮ ತಂಡ ಈ ತರದೊಂದು ಪ್ರಚಾರ ಕಾರ್ಯ ಶುರು ಮಾಡಿದೀವಿ.
ಹೌದಾ? ಏನ್ ಗೊತ್ತಿಲ್ಲ ಅಣ್ಣ, ಏನ್ ಒಪ್ಸ್ಕೊಂಡ್ರಿ ಇಲ್ಲಿ?
ನಿಮ್ಮೆಲ್ಲರ ಒಂದು ಆಶೀರ್ವಾದ ಇರ್ಲಿ. ನಿಮ್ಮ ಮುಖಾಂತರ ನಮ್ಮ ಚಿತ್ರಕ್ಕೆ ಒಂದು ಸಕ್ಸಸ್ ಆಗ್ಲಿ ಅನ್ನೋ ಒಂದು ಎಲ್ಲಾ ರೀತಿಯ ಒಂದು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದೀವಿ.
ಇಲ್ಲಿ ಹಚ್ಚು ಬಿಡಿ, ಉದುರಿಸು ಗಿಡ, ಕೆರೆ ಬೇಟೆ ಬತ್ತೈತೆ, ದಾರಿ ಬಿಡಿ.
ಈಗ ಹೇಳಿದ್ರಲ್ಲ ಕೆರೆ ಬೇಟೆ ಕೇಳಿ ನಿಮ್ ಜೊತೆ.
ನಿಮ್ದೆಲ್ಲ ಕೇಳ್ಬಿಡಿ, ಆಮೇಲೆ ನಂದೆಲ್ಲ ಕೇಳಿ.
ನಮ್ದಲ್ಲ, ನೀವ್ ಹೇಳ್ಬೇಕಲ್ಲ.
ಇನ್ಮೇಲೆ ಮುಂದ್ ಬರೋ ಕೆರೆ ಬೇಟೆ ಇವ್ರದೇ. ಕೆರೆ ಬೇಟೆ ಶುರು.
ಇಲ್ಲಿ ಹಚ್ಚು ಬಿಡಿ, ಉದುರಿಸು ಗಿಡ, ಕೆರೆ ಬೇಟೆ ಬತ್ತೈತೆ, ದಾರಿ ಬಿಡಿ.
ಬರ್ರಿ ಬನ್ನಿ. ಜ್ಯೋತಿ ಹರ್ಸ್ಯಾರು ಕಾಮನ ಹುಡುಗರು ಹರ್ಸ್ಯಾರು.
ಜ್ಯೋತಿ ತಗೋ ಬನ್ನಿ. ದಿಪ್ ದಿಪ್
ಬೋಲ್ಗೆ, ಬೋಲ್ಗೆ.
ದಿಪ್ ದಿಪ್.
ಹಾ ಸರಿ.
ಮಂಡಲಕ್ಕೆ ಹೊಳೆದಾವು, ಬಂದಿ ಮಂಡಲಕ್ಕೆ ಹೊಳೆದಾವು, ತಾಯಮ್ಮರೆಣ್ಣೆ ಬನ್ನಿ, ತಾಯಮ್ಮರೆಣ್ಣೆ ಬನ್ನಿ, ಎಣ್ಣೆನೆ ಎರೆದಮ್ಮ ಬಣ್ಣಾನೆ ಉಡಿರಮ್ಮ, ಪಾಲಯ್ಯ ರಡಿರಿ ಮನೆ ತುಂಬ, ಪಾಲಯ್ಯ ರಡಿರಿ ಮನೆ ತುಂಬ, ಪಾಲಯ್ಯ ರಡಿರಿ ಮನೆ ತುಂಬ ಎಂದೇಳಿ ಕಾಮನ ಹುಡುಗರು ಹುಷಾರು,
ಇರುವ ತಾಯಮ್ಮರೆಣ್ಣೆ ಎರೆ ಬನ್ನಿ, ತಾಯಮ್ಮರೆಣ್ಣೆ ಎರೆ ಬನ್ನಿ, ಉಣ್ಣೆನೆ ಎರೆದಮ್ಮ ಬಣ್ಣಾನೆ ಉಡಿರಮ್ಮ, ರಡಿರಿ ಮನೆ ತುಂಬ, ಬಾಲಯ್ಯ ರಡಿರಿ ಮನೆ ತುಂಬ, ಬಾಲಯ್ಯ ರಡಿರಿ ಮನೆ ತುಂಬ ಎಂದೇಳಿ ಕಾಮನ ಕೈ ಮುಕ್ಕಳಿ, ಕೈ ಮುಕ್ಕಳಿ ಅಮ್ಮ.
ಬಾಲಯ್ಯ ಕಾಮನ ಹುಡುಗಾರು
ಹರ್ಷಾರು, ಕಾಮನ ಹುಡುಗಾರು ಹರ್ಷಾರು.
ದಿತಿಬೋರ್ಗೆ
ಅಣ್ಣ ಇದು ಪಣಿ ಮನೆ ಇದೆ ಆಯ್ತಾ? ಮನೆ ಸಿಕ್ತಾ? ಹಾ ಓಕೆ.
ಫೋಟೋ ತಗೊಳ್ಳಿ ಇಲ್ಲಿ.
ಬತ್ತೇಲಿ ಬೆಳೆಯೋಳೆ, ಬತ್ತೇಲಿರೋ ಕಣ್ಣ ತೆರೆಯೋಳೆ, ಬತ್ತೇಲಿರೋ ಕಣ್ಣ ತೆರೆಯೋಳೆ, ಜ್ಯೋತಮ ತಾಯಿ ನೀನೆದ್ದು ಈಗ ಬೆಳಗಮ್ಮ, ನೀನೆದ್ದು ಈಗ ಬೆಳಗಮ್ಮ. ದೀಪೋರ್ಗೆ ದೀಪೋರ್ಗೆ. ಸರ್ ಎಲ್ರಿಗೂ ನಮಸ್ಕಾರ. ನಮ್ದು ಕೆರೆ ಬೇಟೆ ಅಂತ ಸಿನಿಮಾ, ಕೆರೆ ಬೇಟೆ ಅಂತ ಒಂದು ಸಿನಿಮಾ ಮಾರ್ಚ್ 15ಕ್ಕೆ ರಿಲೀಸ್ ಆಗ್ತಿದೆ. ಇವತ್ತಿಂದ ಅಧಿಕೃತ ಚಾಲನೆ. ಇದು ಒಂದು ಸಂಪ್ರದಾಯ, ಜ್ಯೋತಿ ಹಿಡಿದು ನಿಮ್ಮೆಲ್ಲರ ಒಂದು ಆಶೀರ್ವಾದ ಬೇಡ ತರ, ಅಂದ್ರೆ ಒಂದು ಒಳ್ಳೆ ಕಾರ್ಯಕ್ಕೆ ಇವತ್ತಿಂದ ಪ್ರಚಾರಕ್ಕೆ ಹೊರಟಿದೀವಿ. ಆ ಪ್ರಚಾರಕ್ಕೆ ನಿಮ್ಮೆಲ್ಲರ ಒಂದು ಆಶೀರ್ವಾದ ಸಿಗ್ಲಿ ಅಂತ ಕೆರೆ ಬೇಟೆ ಮಾರ್ಚ್ 15ಕ್ಕೆ ಸಿನಿಮಾ ರಿಲೀಸ್. ಬರೋಣ.
ಏನೊಂದೇನೈತೋ ವಿದ್ಯೆ ಕಲ್ತಣ್ಣ ಓದಿ
ವಿದ್ಯೆ ಕಲ್ತಣ್ಣ ಓದಿ ಹೇಳು, ಮನ ದೀಪ ನಡೆ ಮುಂದೆ ಕಾಮನ. ದೀಪ ನಡೆ ಮುಂದೆ, ಕಾಮನ ದೀಪ ನಡೆ ಮುಂದೆ, ಕಾಮನ ದೀಪ ನಡೆ ಮುಂದೆ.
ಕಾಮನ ಮುಂದೆ.
ದೀಪೋರ್ಗೆ, ದೀಪೋರ್ಗೆ, ದೀಪ್ ದೀಪ್ ದೀಪೋರ್ಗೆ.
ಎಳೆರಮ್ಮ ಬಣ್ಣಾನೆ ಉಡಿರಮ್ಮ, ಬಾಲಯ್ಯ ರಡಿರಿ ಮನೆ ತುಂಬ, ಬಾಲಯ್ಯ ರಡಿರಿ ಮನೆ ತುಂಬ, ಬಾಲಯ್ಯ ರಡಿರಿ ಮನೆ ತುಂಬ ಎಂದೇಳಿ ಕಾಮನ ಹುಡುಗಾರು ಹರ್ಷಾರು, ಕಾಮನ ಹುಡುಗಾರು ಹರ್ಷಾರು.
ಕಾಮನ ದೀಪ ನಡೆ ಮುಂದೆ, ದೀಪ್ ದೀಪ್ ದೀಪೋರ್ಗೆ,
ಕಾಮನ ಹುಡುಗಾರು ಹರಿಸ್ಯಾರು, ಕಾಮನ ಹುಡುಗಾರು ಹರಿಸ್ಯಾರು. ದೀಪಿ ದೀಪೋಳಿ ದೀಪೋಳಿ.
ದೀಪೋಳಿಗೆ ಈಶ್ವರಿ ಮನ ಅಂತಾನೆ ಬರೀರಿ. ಹಾಕಿ ಹಾಕಿ ದೀಪೋಳಿಗೆ. ಮನ ಇಲ್ಲೋಡಿಲ್ಲಿ, ನಾವಿಲ್ಲಿದ್ದೀವಿ ಇಲ್ಲಿ. ಬಾ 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 ಬಾ. ಹಾ, ಈಗ ಎಣ್ಣೆ ಎರಿಯೋದ್ ಬೇಕಾ? ಸಾಕ ಸಿಕ್ಕಿದ್ಯಾ? ಒಂದ್ ಕ್ಲೋಸ್ ಎಣ್ಣೆ ಬೇಕು ಒಂಚೂರು. ನಿಂತಾರೆ ಕಲ್ಲೆಂಬ ಮಳೆಯೋ ಸುರಿದಾವೋ, ಕಲ್ಲೆಂಬ ಮಳೆಯೋ ಸುರಿದಾವೋ, ಈ ಊರ
ಹುಲ್ಲಗೆಂಡೆಲ್ಲ ಸಿಗುತ್ತವೋ. ಬಲ್ಲಾಳಿ ಬಲವಿಂದನೂರಾಯ ಬಂದಾನು ನಮ್ಮ ರಾಜ್ಯಕ್ಕೆ.
ಬಲ್ಲಾಳಿ
ಬಂದು ಬಾಗಿಲಾಗೆ ನಿಂತಾರೆ ಕಲ್ಲೆಂಬ ಮಳೆಯೋ ಸುರಿದಾವೋ, ಕಲ್ಲೆಂಬ ಮಳೆಯೋ ಸುರಿದಾವೋ, ಈ ಊರ ಹುಲ್ಲಗೆಡ್ಡೆಲ್ಲ ಸಿಗುತ್ತವೋ. ಬಲ್ಲಾಳಿ ಬಲವಿಂದನೂರಯ ಬಂದಾನು ನಮ್ಮ ರಾಜ್ಯಕ್ಕೆ.
ಬಾಗಿಲು
ಗಳಿಗೆ ಒಂದಿಟ್ಟಿ ನುಂಗೂರ
ಬಂದಿ ಮಂಡಲಕ್ಕೆ ಒಡೆದಾವೋ, ಬಂದಿ ಮಂಡಲಕ್ಕೆ ಒಡೆದಾವೋ, ಒಳಗಿರುವ ತಾಯಮ್ಮ ಬಾಲಯ್ಯ ರಡಿರಿ ಮನೆ ತುಂಬ, ಬಾಲಯ್ಯ ರಡಿರಿ ಮನೆ ತುಂಬ.
ಚೀಲ, ಅಕ್ಕಿ ಚೀಲ. ಈಗ ಒಂದ್ ನಿಮಿಷ, ನಮ್ದು ಕೆರೆಬೇಟೆ ಅಂತ ಸಿನಿಮಾ ಮಾರ್ಚ್ 15ನೇ ತಾರೀಕು ರಿಲೀಸ್ ಆಗ್ತಿದೆ. ಆ ಪ್ರಚಾರ ಕಾರ್ಯಕ್ಕೆ ನಾವಿರೋದು ಇದೇ ಏರಿಯಾ, ಇವತ್ತಿಂದ ಶುರು ಮಾಡಿದ್ದೀವಿ. ಅಂದ್ರೆ ಇದೊಂದು ಮಲೆನಾಡು ಕಡೆಗೆ ಒಂದು ಸಂಪ್ರದಾಯ, ಒಂದು ಯಾವುದೇ ಒಂದು ಶುಭ ಕಾರ್ಯ ಮಾಡೋ ಅಷ್ಟೊತ್ತಿಗೆ ಒಂದು ಜ್ಯೋತಿಗೆ ಬೇರೆಯವ್ರ ಮುಖಾಂತರ ಎಣ್ಣೆ ಏರಿಸಿ ನಿಮ್ಮೆಲ್ಲರಿಂದ ಒಂದು ಆಶೀರ್ವಾದ ಬೇಡ್ತಿದೀವಿ. ಅಂದ್ರೆ ನಿಮ್ಮ ಮುಖಾಂತರ ಬೇಡ ಅಂತ ಆಶೀರ್ವಾದ ಅಂದ್ರೆ ಇಡೀ ಕರ್ನಾಟಕದ ಎಲ್ಲಾ ಜನಗಳ ಮುಖಾಂತರನೂ ಬೇಡ ಅಂತದ್ದು ಅಂತ. ನಾವು ಮಾಡುವಂಥ ಒಳ್ಳೆ ಕಾರ್ಯ, ಇಡೀ ಚಲನಚಿತ್ರ ನಮ್ದೇನು ಕೆರೆಬೇಟೆ ಇದೆಯಲ್ಲ, ಅತಿ ದೊಡ್ಡ ಒಂದು ಯಶಸ್ಸಾಗ್ಲಿ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಸಿನಿಮಾಗೆ ಸಿಗ್ಲಿ ಅನ್ನೋ ಒಂದು ಆಶಯದ ಮೇಲೆ ಈ ಒಂದು ಕಾರ್ಯನ ಇವತ್ತಿಂದ ಶುರು ಮಾಡಿದ್ದೀವಿ.
ಸಿನಿಮಾದ ಟ್ರೈಲರು ನಾಡ್ದು ಶುಕ್ರವಾರ 10:05 A2 music channel ಅಲ್ಲಿ ಬಿಡುಗಡೆ ಆಗುತ್ತೆ. 23 ಅಂದ್ರೆ ನಾಡಿದ್ದು. ಈಗೇನು ಈಗ ಸಿನಿಮಾಗೆ ಸಂಬಂಧಪಟ್ಟಂತ ಸಾಂಗು, ಟ್ರೈಲರು ಈ ಥರದ್ದೆಲ್ಲ ಟೀಸರು, ಸಾಂಗ್ಸ್ ಎಲ್ಲ ಆಲ್ರೆಡಿ ರಿಲೀಸ್ ಆಗಿದೆ. ಮಾರ್ಚ್ 15ಕ್ಕೆ ಸಿನಿಮಾ ರಿಲೀಸ್ ಆಗುತ್ತೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಯಾಕೆಂದ್ರೆ ಕರ್ನಾಟಕ ಎಲ್ಲರ ಮನೆ ಹತ್ರನೂ ಹೋಗೋದಿಕ್ಕಾಗಲ್ಲ, ಎಷ್ಟೋ ಒಂದಿಷ್ಟು ಮನೆ ಹತ್ರ ಹೋಗಿ ಒಂದು ಚಾಲನೆ ಕೊಡ್ತಾ ಇದೀವಿ. ಇದೇ ತರ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ನಮ್ಮ ತಂಡ ಕೆಲವು ಕೆಲವು ಮನೆಗಳಿಗೆ ಹೋಗ್ತಾರೆ. ಆಗ್ಬೋದಮ್ಮ? ನಿಮ್ಮೆಲ್ಲರ ಒಂದು ನೋಡಿ ಕೆರೆ ಬೇಟೆ, ಸರಿನಾ?
ಕೆರೆಬೇಟೆ ಅನ್ನೋ ಸಿನಿಮಾ ದಯವಿಟ್ಟು ನೋಡಿ.
ಕೆರೆ ಬೇಟೆ ದಿಪ್ ದಿಪ್ ದೀಪಾವಳಿಗೆ ದೀಪಾವಳಿಗೆ ಈಗ ಸರ್ಕಲ್ಗೆ ಹೋಗೋಣ.
ಮಣ್ಣಲ್ಲಿರ ಕಣ್ಣ ತೆರೆಯೋಳೆ, ಮಣ್ಣಲ್ಲಿರ ಕಣ್ಣ ತೆರೆಯೋಳೆ, ಜ್ಯೋತಮ್ಮ ತಾಯಿ ನೀನೆದ್ದು ಈಗ ಬೆಳಗಮ್ಮ, ನೀನೆದ್ದು ಈಗ ಬೆಳಗಮ್ಮ. ಬತ್ತಿಯಲ್ಲಿ ಹುಟ್ಟೋಳೆ, ಬತ್ತಿಯಲ್ಲಿ ಬೆಳೆಯೋಳೆ, ಬತ್ತಿಯಲ್ಲಿರ ಕಣ್ಣ ತೆರೆಯೋಳೆ, ಅಗ್ಗಲ್ಲಿರ ಕಣ್ಣ ತೆರೆಯೋಳೆ, ಜ್ಯೋತಮ್ಮ ತಾಯಿ ನೀನೆದ್ದು ಈಗ.
ಓ
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜ್ಗುರು ಬಿ ಅಂತ, ಕೆರೆಬೇಟೆ ಸಿನಿಮಾದ ನಿರ್ದೇಶಕ. ಇದೇ ಮಾರ್ಚ್ 15ಕ್ಕೆ ಕೆರೆಬೇಟೆ ಸಿನಿಮಾ ರಿಲೀಸ್ ಆಗ್ತಿದೆ. ಅದಕ್ಕೋಸ್ಕರ ಈ ವಿಭಿನ್ನವಾದ ಒಂದು ಏನು ಪ್ರಮೋಷನ್ ಆಕ್ಟಿವಿಟೀಸ್ ಸ್ಟಾರ್ಟ್ ಮಾಡಿದೀವಿ.
ಪ್ರಚಾರಕ್ಕೆ ಚಾಲನೆ.
ಪ್ರಚಾರನ ಚಾಲನೆ ಆಗಿದೆ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗೌರಿಶಂಕರ್. ಕೆರೆಬೇಟೆ ಸಿನಿಮಾದ ಟ್ರೈಲರ್ ಬಂದು ನಾಡಿದ್ದು ಶುಕ್ರವಾರ 10:05 A2 ಚಾನಲ್ನಲ್ಲಿ ಬಿಡುಗಡೆ ಆಗ್ತಿದೆ. ನೀವೆಲ್ಲರೂ ನೋಡಿ ಹರಸಿ. ಸಿನಿಮಾ ಖಂಡಿತವಾಗೂ ಒಂದು ವಿಭಿನ್ನವಾದ ಒಂದು ಪ್ರಯತ್ನ ಮಾಡಿದ್ದೀವಿ.
Thank you sir.
ಎತ್ರ ಕೂಣೆ.
ಹೌದು. ಈಗ ನಾಳೆಯಿಂದ ಏನ್ ನೀವೀಗ ಟ್ಯಾಬ್ಲೋ ವೆಹಿಕಲ್ ನೋಡ್ತಾ ಇದ್ದೀರಲ್ವಾ, ಕರ್ನಾಟಕಾದ್ಯಂತ ಈ ಥರದ 2 ಗಾಡಿಗಳು ಎಲ್ಲಾ ಜಿಲ್ಲೆಗೂ ತುಂಬಾ ವಿಶೇಷವಾಗಿ ಮಾಡಿಸಿದೀವಿ. ಅಂದ್ರೆ ಏನು ನಮ್ಮ ಕೆರೆಬೇಟೆಯ ಮೇಜರ್ ಥೀಮ್ ಇದೆಯಲ್ಲ, ಕೂಣಿ ಅಂತ ಹೇಳ್ತೀವಲ್ಲ, ಆ ಕೂಣಿಯನ್ನ ಒಂದು ದೊಡ್ಡದಾಗಿ 12 ಅಡಿ ಹೈಟಲ್ ಮಾಡಿ ಈ ಥರದ್ದೊಂದು ಸುತ್ತ ಒಂದು ಸಣ್ಣ ಸಣ್ಣದ 4 ಚಿಕ್ಕ ಕೂಣಿಗಳಿಟ್ಟು ಇಡೀ ಕರ್ನಾಟಕದ ಪ್ರತಿ ಪ್ರತಿ ಜಿಲ್ಲೆಗೂ ಕೂಡ ನಮ್ಮ ಗಾಡಿ 22 ದಿವಸ ಟ್ರಾವೆಲ್ ಮಾಡುತ್ತೆ. ಬಂದಂಥ ಜಾಗಗಳಲ್ಲಿ ನಿಮಗೆ ಏನು ವಿಶೇಷವಾಗಿ ಈ ಗಾಡಿ ಬಗ್ಗೆ ಒಂದು ಏನು ಸಿನಿಮಾ ಬಗ್ಗೆ ಒಂದು ಒಲವನ್ನು ಮೂಡಿಸ್ಕೊಂಡು ನೀವೆಲ್ಲ ಟೀಸರು ಟ್ರೈಲರ್ ಎಲ್ಲ ರಿಲೀಸ್ ಆಗಿರುತ್ತೆ. ಎಲ್ಲರೂ ಕೂಡ ನೋಡಿ ನಮ್ಮ ಚಿತ್ರಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ಸಹಕಾರ ಕೊಡಿ ಅಂತ ಕೇಳ್ಕೊಡ್ತೀವಿ. Thank you sir.
ಇದೇ ಮಾರ್ಚ್ 15ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ಎಲ್ಲರೂ ನೋಡ್ಬೇಕು.
ಎಸ್.
ಆಗ್ಲೇ ಹೇಳ್ದಂಗೆ ನಾನು ಕೆರೆಬೇಟೆ ಅನ್ನೋದು ಒಂದು ಮಲೆನಾಡಿನ ಸಂಸ್ಕೃತಿನ ಬಿಂಬಿಸುವಂಥದ್ದು. ಮಲೆನಾಡಿಗೆ ಈ ಸಿನಿಮಾ ನೋಡ್ಬೇಕಾದ್ರೆ ಮಲೆನಾಡಿಗೆ ಒಂದು 2.5 ಅವರ್ ಒಂದು ಟ್ರಿಪ್ ಹೋಗಿ ಬಂದಂಗಿರುತ್ತೆ. ಅಲ್ಲಿರುವಂಥ ವಿಧ ವಿಧವಾದ ಲೊಕೇಶನ್ಸ್, ಅದೇ ರೀತಿಯಾದ ವಿಧ ವಿಧವಾದ ಎಮೋಷನ್ಸ್ಗಳನ್ನ ನೀವು ಅಲ್ಲಿ ಖಂಡಿತವಾಗೂ ನೋಡ್ತೀರಾ. ಖಂಡಿತವಾಗೂ ನಿಮಗೆ ನಿರಾಸೆ ಆಗಲ್ಲ. ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ ಸಿನಿಮಾ. ದಯವಿಟ್ಟು ಇದೇ ಮಾರ್ಚ್ 15ಕ್ಕೆ ಥಿಯೇಟರ್ಗೆ ಬರ್ತಾ ಇದೆ ಸಿನಿಮಾ. ದಯವಿಟ್ಟು ಎಲ್ಲರೂ ನೋಡ್ಬೇಕು ಪ್ರೇಕ್ಷಕ ಪ್ರಭುಗಳು.
ಅಂದ್ರೆ ಒಂದು ಮಲೆನಾಡು ಹೇಳಿದ್ವಲ್ಲ, ಆಲ್ರೆಡಿ ಹೇಳಿದಾಗೆ ಮಲೆನಾಡು ಪ್ರಾಂತ್ಯದಲ್ಲಿ ಶೂಟಿಂಗ್ ಆಗಿದೆ. ಹಾಗಂತ ಹೇಳಿ ಇಡೀ ಸಿನಿಮಾ ಎಲ್ಲರಿಗೂ ಸಲ್ಲುವಂಥ ಸಿನಿಮಾ ಇದು. ಅಂದ್ರೆ ಆಲ್ರೆಡಿ ನಿಮಗೆ ಹೇಳಿದಾಗೆ ಏನು ಒಂದು ಪ್ರತಿಯೊಬ್ಬ ವ್ಯಕ್ತಿಲಿ ಏನು ಒಂದು ಕತೆ ನಡೆಯುವಂಥ ಊರು ಮಾತ್ರ ಮಲೆನಾಡು ಇರ್ಬೋದು, ಅಲ್ಲಿ ನಡೆಯುವಂಥ ಘಟನೆಗಳು ಎಲ್ಲರ ಬದುಕಲ್ಲೂ ಎಲ್ಲ ಜಾಗಗಳಲ್ಲೂ ಎಲ್ಲರ ಬದುಕಲ್ಲೂ ನಡೆಯುವಂಥದ್ದು.
ಆ ಎಮೋಷನ್ಸ್ ಎಲ್ಲರಿಗೂ.
ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಸಿನಿಮಾ ನಿಮಗೆ ವೈಯಕ್ತಿಕವಾಗಿ ಇದು ಒಂದಲ್ಲ ಒಂದು ಹಂತದಲ್ಲಿ ಕನೆಕ್ಟ್ ಆಗುತ್ತೆ ಅನ್ನೋ ಒಂದು ದೊಡ್ಡ ಒಂದು ಭರವಸೆ ನಮಗಿದೆ. ನಿಮಗೆ ಇದಕ್ಕಿಂತ ಮುಂಚೆ ಟೀಸರ್ ಬಿಡುಗಡೆ ಆಗಿದೆ, ಅದನ್ನು ನೋಡಿದಾಗ ನಿಮಗೆ ಗೊತ್ತಾಗಿರ್ಬೋದು ನಮ್ಮ ಶ್ರಮ ಇರ್ಬೋದು ಅಥವಾ ಅದಕ್ಕೆ ಏನು ಒಂದು ಪ್ರಯತ್ನಗಳು ಮಾಡಿದ್ವಿ, ಅದು ಖಂಡಿತವಾಗೂ ತುಂಬ ಒಳ್ಳೆಯ ಒಂದು ಅಭಿಪ್ರಾಯ ಪಡೆದು ತುಂಬ ದೊಡ್ಡದೊಂದು ಯಶಸ್ಸಿಗೆ ನಾಂದಿಯಾಗಿದೆ. ಮೊನ್ನೆ ಒಂದು ಸಾಂಗ್ ಕೂಡ ರಿಲೀಸ್ ಆಗಿದೆ, ಮಲೆನಾಡ ಗೊಂಬೆ ಅಂತೇಳಿ, ಅದು ಕೂಡ A2 ಮ್ಯೂಸಿಕ್ಕಲ್ಲಿ ನೀವು ನೋಡ್ಬೋದು ಹೋಗಿ.
ಎಲ್ರಿಗೂ ನಮಸ್ಕಾರ, ನಾನು ಬಿಂದು ಶಿವರಾಮ್. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಕೆರೆಬೇಟೆ ಟೀಸರ್ ಮತ್ತೆ ಸಾಂಗ್ ಆಲ್ರೆಡಿ ರಿಲೀಸ್ ಆಗಿದೆ ಮತ್ತೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ಹಾಗೆ ಟ್ರೈಲರ್ ಇದೇ ವಾರ ನಮ್ಮ 23ನೇ ತಾರೀಕು ಶುಕ್ರವಾರ ರಿಲೀಸ್ ಆಗ್ತದೆ A2 ಮ್ಯೂಸಿಕಲ್ಲಿ. ಅದೇ ರೀತಿ ನಿಮ್ಮ ಸಪೋರ್ಟ್ ಮತ್ತೆ ಎಲ್ಲರೂ ಪ್ರೀತಿ ಬೇಕು, ಹೀಗೆ ಸಪೋರ್ಟ್ ಮಾಡ್ತಾರೆ. ಮತ್ತೆ ಮಾರ್ಚ್ 15ನೇ ತಾರೀಕು ರಿಲೀಸ್ ಆಗ್ತಾ ಇದೆ, ಎಲ್ಲರೂ ಥಿಯೇಟರ್ಗೆ ಹೋಗಿ ನೋಡಿ.
ನಿಮಗೆ ಟ್ಯಾಬ್ಲೋ ವೆಹಿಕಲ್ ನೋಡಿರ್ಬೋದು, ಅದನ್ನು ಕೂಡ ವಿಭಿನ್ನವಾಗಿ ಮಾಡಿಸಿದ್ವಿ. ಇಡೀ ಒಂದು ಟ್ಯಾಬ್ಲೋ ವೆಹಿಕಲನ್ನೇ ಏನೊಂದು ಕೂಣಿಯ ಅಂದ್ರೆ ಏನು ಮೀನು ಹಿಡಿಯುವಂಥ ಒಂದು ಕೂಣಿಯ ಶೇಪಲ್ಲಿ ಮಾಡಿದ್ದೀವಿ. ಅಂದ್ರೆ ಒಂದು ಅಟ್ರಾಕ್ಟ್ ಆಗಬೇಕು, ಏನಿದು ವಿಶೇಷ ಅಂತ ಜನ ಕೂಡ ಅದು ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡಬೇಕು ಅಂತ ನಮ್ಮ ಸಿನಿಮಾದ ನಿರ್ಮಾಪಕರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜೈಶಂಕರ್ ಪಾಟೀಲ್ ಅಂದ್ಬಿಟ್ಟು ಈ ಚಲನಚಿತ್ರದ ನಿರ್ಮಾಪಕ. ಈ ಒಂದು ಚಲನಚಿತ್ರವನ್ನು ನಾವು ಶಿವಮೊಗ್ಗ ಡಿಸ್ಟಿಕ್ಕು, ಸೊರಬ ತಾಲೂಕು ಹಾಗೂ ಸಾಗರ ತಾಲೂಕಿನಲ್ಲಿ ವಿಭಿನ್ನವಾಗಿ ಚಿತ್ರೀಕರಣ ಮಾಡಿದ್ದೀವಿ. ಈ ಒಂದು ಚಿತ್ರದಲ್ಲಿ ಪ್ರತಿಯೊಬ್ಬರು ಕೂಡ ವಯಸ್ಸಾದವರಿಂದ ಹಿಡಿದು ಚಿಕ್ಕ ಮಕ್ಕಳವರೆಗೂ ಇಷ್ಟ ಆಗೋಂಥ ಚಿತ್ರೀಕರಣ ಮಾಡಿದ್ದೀವಿ. ಆದ್ರಿಂದಾಗಿ ಪ್ರತಿಯೊಬ್ಬರು ಕೂಡ ಈ ಚಿತ್ರವನ್ನು ಚಿತ್ರಮಂದಿರಕ್ಕೆ ಬಂದು ನೋಡಿ ಹಾರೈಸಿ ನಮಗೆಲ್ಲರಿಗೂ ಆಶೀರ್ವಾದ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ಈಗೇನು ನಾವು ಮಾಡ್ತಾ ಇದೀವಿ ಕಾರ್ಯಕ್ರಮ, ಈ ಕಾರ್ಯಕ್ರಮ ಈಗ ಬರೀ ಶುರು ಮಾಡ್ತಾ ಇದೀವಿ. ಈಗ ಒಂದು ಕಾರ್ಯಕ್ರಮ ಈ ಸಿನಿಮಾ ಮುಗಿಯೋ ರಿಲೀಸ್ ಆಗೋರು ಕೂಡ ಇನ್ನು ವಿಭಿನ್ನ ರೀತಿಯಲ್ಲಿ ಹಂತ ಹಂತವಾಗಿ ನಡೀತಾ ಇರುತ್ತೆ. ಅದೇ ರೀತಿಯಾಗಿ ನಮ್ಮ ಚಲನಚಿತ್ರದ ಮಲ್ನಾಡ ಗೊಂಬೆ ಅಂತ ಸಾಂಗ್ ಕೂಡ ರಿಲೀಸ್ ಆಗಿದೆ. ಈಗಾಗಲೇ ಅದ್ಭುತವಾದ ರೆಸ್ಪಾನ್ಸ್ ಕೂಡ ಬಂದಿದೆ. ಆ ಒಂದು ಹಾಡು A2 ಮ್ಯೂಸಿಕ್ನಲ್ಲಿದೆ, ಪ್ರತಿಯೊಬ್ಬರು ಕೂಡ ನೋಡಬೇಕು. ಅದೇ ರೀತಿಯಾಗಿ ನಮ್ಮ ಒಂದು ಟ್ರೈಲರ್ ನಾಡು ಶುಕ್ರವಾರ ದಿವಸ ರಿಲೀಸ್ ಆಗ್ತಾ ಇದೆ. ಟ್ರೈಲರ್ ಪ್ರತಿಯೊಬ್ಬರು ನೋಡಿ ಆಶೀರ್ವದಿಸಬೇಕು, ಹೆಚ್ಚಿನ ರೀತಿಯಲ್ಲಿ ನಮಗೆ ಆಶೀರ್ವಾದ ನೀಡಬೇಕು ಅಂತ ಈ ಮೂಲಕ ಕೇಳ್ತಾ ಇದ್ದೀನಿ. ನಮಸ್ಕಾರ.
ಜೈ ಕೆರೆಬೇಟೆ, ಜೈ ಕೆರೆಬೇಟೆ.